ಯಾವ ಟೈಮ್ ಬೇಕಾದ್ರೂ ಮುಳುಗೋಗ್ಬಿಡ್ತೀಯಾ ಏನೋ, ಆ ತರ ಪಾಪಗಳು ನೀನು ಮಾಡ್ಕೊಂಡಿದ್ಯಾ, ನಿನಗೆ ಗೊತ್ತಾಗಿಲ್ಲ. ನಿನ್ನ ಒಂದು ಮಾತನ್ನ ನಾವು ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಇವತ್ತಿನ ದಿನ ದೈವನ ಎದುರು ನೋಡಕ್ಕಾಗಲ್ಲ, ಗುರುಗಳನ್ನೇ ನೋಡಕ್ಕಾಗೋದು. ದೇವತ ಮಾತಾಡಿದ್ರೆ ಯಾರನ್ನ, ದೇವರು ನೋಡಿದ್ರೆ ಯಾರನ್ನ? ಆದ್ರೆ ಅವ್ರು ಹೇಳ್ತಾರೆ ದೇವ್ರ ಬಗ್ಗೆ, ನಾವು ಕೇಳ್ತಾ ಇದ್ದೀವಿ. ಆದ್ರೆ ಅವ್ರು ನೋಡಿರ್ತಾರಲ್ಲ ಗೊತ್ತಿಲ್ಲ, ಆದ್ರೆ ಅವ್ರು ಅವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ಮಾತಾಡ್ತಾರೆ. ಎರಡು ಮಾತಾಡೋದಕ್ಕೆ ತುಂಬಾ ಸ್ವಾಮೀಜಿಗಳವರು ಒಂದೆರಡು ಹಿತವಚನಗಳು ಹೇಳ್ತಾರೆ. ಯಾಕೆಂದ್ರೆ ಇವಾಗ ಟೈಮ್.
ಎನ್ನ ಆರಾಧ್ಯ ಸ್ಮರಿಸುತ್ತಾ ದೇವಿಯ ಪಾದಗಳಲ್ಲಿ ಭಕ್ತಿಯನ್ನು ಸಮರ್ಪಿಸಿ, ಆದಿಪರಾಶಕ್ತಿ ಅಮ್ಮನ ಶಕ್ತಿ ಪೀಠ ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷದಂತೆ ವಿಶೇಷವಾಗಿ ಚಿತ್ರಪೂರ್ಣಿಮೆ ನಿಮಿತ್ತವಾಗಿ ವಿಶ್ವಶಾಂತಿಗಾಗಿ ವಿಶೇಷವಾದಂತಹ ಹೋಮವನ್ನು ಏರ್ಪಾಡು ಮಾಡಿದ್ದಾರೆ. ಈ ದೇವಸ್ಥಾನದ ಅಧ್ಯಕ್ಷರಾದಂತಹ ನಾರಾಯಣಪ್ಪನವರೇ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರುವಂತಹ ರಮೇಶ್ ಅವರೇ, ರಾಷ್ಟ್ರೀಯ ವೇದಿಕೆಯ ಅಧ್ಯಕ್ಷರು, ಎಲ್ಲ ಗಣ್ಯರು, ವಿಶೇಷವಾಗಿ ನಮ್ಮ ಪ್ರತಿ ವರ್ಷವೂ ಸಹ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನಮ್ಮ ಬಸವರಾಜ ಫೋನ್ ಮಾಡ್ತಾರೆ, ಪುನೀತ ನಾರಾಯಣಪ್ಪರು ಬರ್ಬೇಕು ಕಾರ್ಯಕ್ರಮಕ್ಕೆ ಅಂತ. ಯಾವಾಗ ಡೈಲಿ ಡೈಲಿ ಮಾತ್ರ ಖಾಲಿ ಇರ್ತಾ ಇದ್ದಾನೆ. ನೀವು ಯಾವಾಗ ಬರುತ್ತೆ ಡೈಲಿ ಮಾತ್ರ ಪೂಜೆ ಖಾಲಿ ಇರುತ್ತೆ, ಫಂಕ್ಷನ್ಸ್ ಏನು ಇರಲ್ಲ. ನಾನು ಹೋಟೆಲ್ ಲೇಟಾಗಿ ಬಸವರಾಜ್ ಫೋನ್ ಮಾಡಿದೆ, ಆದ್ರೂ 38 ನಿಮಿಷಕ್ಕೆ ಬಂದೆ. ಯಾಕಂದ್ರೆ ನೀವು 1000 ರೂಪಾಯಿ ಕೂಡ ಕೊಟ್ಟು ಭಕ್ತರೆ, ಭಗವಂತ ನೀವು ಜಾಸ್ತಿ ಕೊಟ್ಟರೆ ಜಾಸ್ತಿ ಆಶೀರ್ವಾದ ಮಾಡೋದ್ರಿಂದ ನಿಮಗೆ ಆ ಭಗವಂತ ಎಲ್ಲರೂ ಕೂಡ ಒಳ್ಳೆಯದನ್ನು ಆಶೀರ್ವಾದ ಮಾಡ್ತಾನೆ. ಎಲ್ಲ ಕಾರ್ಯಕ್ರಮ ನಾರಾಯಣಪ್ಪ ಮಾಡ್ತಾರೆ. ವಿಶೇಷವಾಗಿ ಎಲ್ಲ ಭಕ್ತರು ಕೂಡ ಯಾಕೆಂದ್ರೆ ಆ ದೇವಿಯನ್ನು ನಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದಾಳೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಸ್ತ ತಾಯಂದಿರು ಸುತ್ತಮುತ್ತ ಕೂಡ ಬಂದಿದ್ದೀರಾ. ವಿಶೇಷವಾಗಿ ಎಲ್ಲರೂ ಕೂಡ ಒಳ್ಳೆಯದಾಗುವ ಉದ್ದೇಶ ಇಟ್ಕೊಂಡು ನಮ್ಮ ನಾರಾಯಣಪ್ಪನವರು ಪ್ರತಿ ವರ್ಷವೂ ಸಹ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಒಂದು ಅದೇ ಹೇಳ್ತಿದ್ರು 12 ರಾಶಿಯ ಸಲುವಾಗಿ ಅಂತ. ಯಾಕೆಂದ್ರೆ ಎಲ್ಲರೂ ಕೂಡ ಭಗವಂತನ ಬೇಕೇ ಬೇಕು. ಆ ದೇವರ ಆಶೀರ್ವಾದ ಇಲ್ಲ ಅಂದ್ರೆ ನಾವ್ಯಾರು ಕೂಡ ತಗ್ಗಲ್ಲ ಬಗ್ಗಲ್ಲ. ನಾವೇ ದೊಡ್ಡವರು ಆಗ್ತೀವಿ. ಯಾವ ದೇವರು ಇಲ್ಲ ಅಂದ್ರೆ ಏ ದೇವರಿಲ್ಲಪ್ಪ ನಾವೇ ದೊಡ್ಡವರು ಅಂತ ನಾವು ಮೆರೀತೀವಿ. ಆದ್ರೆ ಭಗವಂತ ಎಷ್ಟೇ ಮಾಡಿದ್ರು ಕೂಡ ಅವ್ರನ್ನ ತಗ್ಸ್ತಾನೆ, ತಲೆ ಬಗ್ಸ್ತಾನೆ ಭಗವಂತ. ನಾವ್ ಎಷ್ಟೇ ನಾನು ಅಂತ ಕೂಡ ಮೆರೆದ್ರು ಕೂಡ ತಲೆ ಬಗ್ಸ್ತಾನೆ, ಆವಾಗ ದೇವ್ರು ನೋಡ್ಕೊಂಡು ಬರ್ತಾರೆ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ನಂಬುವ ಕೆಲವರು ನಂಬದ ವೀರವಾದ ಮನುಜರು ನಂಬಿಕೆಗಳೇ ಶಿವನು ಅಂತ.
ಆ ಭಗವಂತನ ಮತ್ತು ನಾವು ನಂಬಿಕೆ ಇಟ್ಕೋಬೇಕು. ಭಗವಂತನ ನೀವು ಅಲ್ಲೇ ನಮ್ಮ ನಾಡಪ್ಪ ಹೇಳ್ತಿದ್ರು, ನೀವು ದೇವಸ್ಥಾನ ಕೂಡ ಸಾಫರ್ ನಿರ್ವಹಿಸ್ತಿದ್ದಾರೆ ಅಂತ. ಭಗವಂತ ಅವರಿಗೆ ಇನ್ನೂ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನ ಕೊಟ್ಟು ಕಾಪಾಡಲಿ. ಈ ತಾಲೂಕಿನ ಎಲ್ಲ ಸಮಸ್ತ ಶಾಂತಿಯನ್ನ ಕೊಟ್ಟು ಕಾಪಾಡಲಿ. ಆದಿಪರಾಶಕ್ತಿ ದೇವರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಅಂತ ಆಶೀರ್ವಾದ.
ಈಗ ರಮೇಶ್ ಅವರು ಅಂತ ಹೇಳು, ಯಾಕಂದ್ರೆ ನಾವು ಅವ್ರನ್ನ ಚಿಕ್ಕವರು.
ಈತಾನೆ ಮಾತಾಡಿದಂಥ ಆನೇಕಲ್ ಮಠದ ಸ್ವಾಮೀಜಿಗಳು ಹಾಗೂ ಜೀವನ ಭೀಮನಗರ ಓಂ ಶಕ್ತಿ ದೇವಸ್ಥಾನ ನಿರ್ಮಾಪಕರಾದಂಥ ನಾರಾಯಣಪ್ಪನವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಕರ್ನಾಟಕ ಸೇನೆ ಅಧ್ಯಕ್ಷರಾದಂಥ ಬಸವರಾಜ್ ಬೆಳಗೋಟಿ ಅವರು ಸಹ ಇಲ್ಲಿ ಬಂದಿದ್ದಾರೆ. ಹೋರಾಟಗಾರರು ಸ್ವಾಮಿಗಳು ಹೇಳ್ತಾ ಇದ್ರು, ನಾವು ಯಾವ ಥರ ತೊಂದರೆಯಾಗಿದ್ದೆ ಅಂತ. ಆದರೆ ನಾನು ಕಣ್ಣಾರೆ ನೋಡಿದ್ದೀನಿ. ಒಂದು ರಿಸರ್ವ್ ಗಾಡಿ ಬಂದು 7-8 ಜನ ಪೊಲೀಸವರು ಒಬ್ಬರು 5-5 ಲಾಠಿಗಳು ಕುಡ್ಕೊಂಡು ಹೊಡೆದವ್ರು. ಅವ್ರು ನನ್ನ ಕಣ್ಮುಂದೆ ನೋಡಿರೋದು. HL ಮಾರ್ಕೆಟಲ್ಲಿ ಆಫರ್ ವ್ಯಾಪಾರ ಮಾಡ್ತಾ ಇದ್ರು. ಇವತ್ತು ನಿಮ್ಗೆಲ್ಲ ಗೊತ್ತಿರುತ್ತೆ, ರಾಮಣ್ಣ ಬರ್ತಾವ್ರು ವಾಲ್ಮೀಕಿ ಅವರು ಅಂತ ಗೊತ್ತು. ಮೊದ್ಲು ಹೆಂಗಿದ್ರು ಅವರು, ರೋಡ್ ದರೋಡೆ ಮಾಡ್ಕೊಂಡು ಅವರೇ ದೊಡ್ಡ ಹೀರೋಗಿದ್ದಿದ್ದು. ಅಂತವ್ರು ಇವತ್ತು ರಾಮಣ್ಣ ಬರ್ತಾವ್ರೆ. ಇಂಥವ್ರು ಇವತ್ತು ಇಂಥ ಒಂದು ದೊಡ್ಡ ದೇವಸ್ಥಾನ ನಿರ್ಮಾಣ ಮಾಡಿ ಭಕ್ತಾದಿಗಳು ಎಲ್ಲ ಬರ್ಬೇಕು ದೇವಸ್ಥಾನಕ್ಕೆ. ಮತ್ತೆ ನೀವೆಲ್ಲ ಬಂದಿದ್ದೀರ, ಪ್ರತಿ ಪೂಜೆಗಳು ಎಲ್ಲ ನೋಡ್ತಾ ಇದ್ದೀನಿ ನಾನು. ನಿಮ್ಮ ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ಈ ಒಂದು ವಾತಾವರಣ ಬೆಳೆಸ್ಬೇಕು. ಯಾಕಂದ್ರೆ ಈಗ ಮಕ್ಕಳೆಲ್ಲ ಮನೆ ಬಿಟ್ಟು ಆಚೆ ಬರಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ, ಬರೀ ಮೊಬೈಲ್ ಇಟ್ಕೊಂಡಿರ್ತಾರೆ. ಅದಕ್ಕೆಲ್ಲ ನಾವು ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸೋ ರೀತಿ ಇದೆ, ಅದಕ್ಕೆ ನಾನು ಒಂದು ಉದಾಹರಣೆ. ನೀವು ದಯವಿಟ್ಟು ಮಕ್ಕಳನ್ನ ದೇವಸ್ಥಾನ ಕರ್ಕೊಂಡ್ಬಂದು ನಮ್ಮ ಧರ್ಮ ಯಾವ ನಿರಂತರ ಇರ್ಬೇಕು. ನಾವೆಲ್ಲ ನಮ್ಮ ಧರ್ಮದಲ್ಲಿ.
ಅವರು ಈ ಕನ್ನಡ ಅಂದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ಇವತ್ತು ಏರ್ಪೋರ್ಟ್ ನಲ್ಲಿ ಹೊಡೆದಾಕಿದ್ದ ಅವ್ರೇನೆ, ಮತ್ತೆ ಇದು ಬೆಳಗಾಂ ತಗೊಂಡೋಗ್ಬಿಟ್ಟು ಮಸಿ ಬಳ್ದಿದ್ದು ಅವ್ರೇನೆ. ಕನ್ನಡ ಕನ್ನಡ ಅದು ಬಿಟ್ರೆ ಬೇರೆ ಗೊತ್ತಿಲ್ಲ. ಆದ್ರೇನು ಅವ್ರ ಮಾತು ಒಂದೆರಡು ಕೇಳೋದಕ್ಕೆ ನಮಗೂ ಒಂದು ಆಸೆ. ಓಂ ಶಕ್ತಿ.
ಅನಂತರ ಪೂಜಾ ಅಂತ ಪಾದಗಳನ್ನು ನಮಸ್ಕರಿಸುತ್ತಾ, ಓಂ ಶಕ್ತಿ ನಾರಾಯಣ ಪಾದಗಳನ್ನು ನಮಸ್ಕರಿಸುತ್ತಾ, ನಮ್ಮ ಎಚ್ ಎಲ್ ರಮೇಶಣ್ಣ KR Puram ವಿಧಾನಸಭಾ ಕ್ಷೇತ್ರದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಂತ ರಮೇಶಣ್ಣವರೇ, ಮತ್ತು ನಮ್ಮ ಕನ್ನಡ ಸೇನೆಯ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಅಂತ ಸಂಘಟನೆ ಇದ್ದಾರೆ ನಮ್ಮ ರಮೇಶಣ್ಣ. ಮತ್ತೆ ಬಸವಣ್ಣ ಏನೋ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅತಿಥಿಗಳನ್ನ ಸ್ವಾಮಿಗಳು ಕರ್ಕೊಂಡ್ಬಂದು ಬಸವಣ್ಣ ಅವತ್ತಿನ ಸೇವೆ ಮಾಡ್ತಿದ್ದಾರೆ. ಮತ್ತೆ ಭೀಮನಗರ ಎಲ್ಲ ಭಕ್ತಾದಿಗಳಿಗೆ ಶರಣ ಶರಣಾರ್ಥಿಗಳು. ಇವತ್ತು ನಮ್ಮ ಓಂ ಶಕ್ತಿ ನಾರಾಯಣಪ್ಪರು ಅಮ್ಮನ ಸೇವೆಯನ್ನು ಮಾಡ್ತಿದ್ದಾರೆ ಮತ್ತೆ ಕನ್ನಡ ಸೇವೆಯನ್ನು ಮಾಡ್ತಿದ್ದಾರೆ. ಎಲ್ಲೇ ಕನ್ನಡಕ್ಕೆ ಅನ್ಯಾಯ ಆದ್ರೆ ಕನ್ನಡ ಬಾವುಟ ಹಿಡ್ಕೊಂಡು ಎಲ್ಲದಕ್ಕೂ ಭಾಗವಹಿಸ್ತಿದ್ದಾರೆ. ಅವತ್ತಿಂದ ನೋಡ್ತಾ ಇದ್ದೀನಿ. ಸುಮಾರು 25 ವರ್ಷದಿಂದ ನಾಡಿನ ಬಗ್ಗೆ ಧಕ್ಕೆ ಆದಾಗ ನಾರಾಯಣಪ್ಪಗಳು ಕನ್ನಡ ಸೇವೆಯನ್ನು ಮಾಡ್ತಿದ್ದಾರೆ. ಅವತ್ತಿನ ಹೋರಾಟಕ್ಕೆ ಎಲ್ಲ ಹೋರಾಟಕ್ಕೂ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಎಲ್ಲ ಮಠಾಧಿಪತಿಯನ್ನು ಕರೆಸಿ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ಬಹಳ ಖುಷಿ ಆಗುತ್ತೆ ನಮ್ಗೆ. ಇಲ್ಲಿ ಭೀಮನಗರದಲ್ಲಿ ಇಂಥ ದೊಡ್ಡ ದೇವಸ್ಥಾನ ಕಟ್ಟಿಕೊಂಡು ಭಕ್ತಾದಿಗಳು ಪ್ರತಿಯೊಂದು ಯಾವುದೇ ನಮ್ಮ ನಾಡಿಗೆ ಒಳ್ಳೇದಾಗಬೇಕಂತೇಳಿ ಅವಾಗ ಹೋಮಗಳು ಪೂಜೆಗಳು ಮಾಡಿಸ್ತಾ ಇರ್ತಾರೆ. ನಾವು ಅವತ್ತಿನ ಭಕ್ತಾದಿಗಳಿಂದ ಬರ್ತಾ ಇದೀವಿ. ಇಲ್ಲಿ ನಾವು ನಮ್ಮ ಕುಟುಂಬದವರೆಲ್ಲ ಬಂದಿದ್ದೀವಿ. ನಮ್ಮ ಓಂ ಶಕ್ತಿ ನಾರಾಯಣ ಜೊತೆ ನಾವೆಲ್ಲ ಅವತ್ತಿಂದ ಇದ್ದೀವಿ, ಇವತ್ತು ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಇಷ್ಟೊತ್ತು ಮಾತಾಡೋ ಅವಕಾಶ ಮಾಡಿಕೊಂಡು ಒಂದ್ಸಾರಿ ಮಾತು. ಜೈ ಜೈ ಕನ್ನಡ.
ಸನ್ನಿಧಿಯಲ್ಲಿ ಇಂದು ನಡೀತಾ ಇರ್ತಕ್ಕಂತಹ ವಿಶೇಷ ವಿಶ್ವಶಾಂತಿಯ ಹೋಮಕ್ಕೆ ಪರಮ ಪೂಜ್ಯರು ದಯಮಾಡಿಸಿ ನಮಗೆಲ್ಲ ಶುಭ ಆಶೀರ್ವಚನವನ್ನ ನೀಡಿದ್ದಾರೆ. ನಾವು ಯಾವುದೇ ಸಮಯದಲ್ಲಿ ಕರೆ ಮಾಡಿದ್ರು ಕೂಡ ಅವರಿಗೆ 3 ತಿಂಗಳ ಮುಂಚೆನೆ ಕಾರ್ಯಕ್ರಮಗಳು ಎಲ್ಲ ಕಡೆ ಡೈರಿಯಲ್ಲಿ ಅವ್ರು ಬರ್ಕೊಂಡಿರ್ತಾರೆ. ಕೇಳಿದ ತಕ್ಷಣ ಇಲ್ಲ ನಾನು ಬಿಡುವಾಗಿದ್ದೀನಿ ಬರ್ತೀನಿ ಅಂದ್ರು. ಬಹಳ ಅಭಿಮಾನದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಶೀರ್ವಚನ ನೀಡಿದ ಪರಮ ಪೂಜ್ಯರಿಗೆ
ಓಂ ಶಕ್ತಿ, ಓಂ ಶಕ್ತಿ,
ಅವರ ಆಶೀರ್ವಾದ ಸದಾ ನಮ್ಗೆ ಇರಲಿ ಅಂತ ನಾವು ನಿರ್ಣಯಿಸ್ತಾ, ಅದೇ ರೀತಿ ನಮ್ಮ ಭಾಗದ ಹೋರಾಟಗಾರರು ಸಮಾಜದ ಮುಖಂಡರಾದಂತಹ ರಮೇಶ್ ಅವರು ಆಗಮಿಸಿದ್ದಾರೆ, ಬಸವರಾಜ್ ಪಡ್ಕೋಟಿಯವರು ಆಗಮಿಸಿದ್ದಾರೆ, ಶಂಕರಪ್ಪನವರು, ಹಲವಾರು ಜನ ಆಗಮಿಸಿದ್ದಾರೆ.
ಓಂ ಶಕ್ತಿ,
ಎಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಈ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಪರಾಶಕ್ತಿ, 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 ಪರಾಶಕ್ತಿ,
ಓಂ ಶಕ್ತಿ, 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 ಶಕ್ತಿ ಸೊಲ್ಯೂಷನ್. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಕರ್ಪೂರ ಎತ್ಕೊಂಬರಪ್ಪ, ತುಪ್ಪ ಎತ್ಕೊಂಬನ್ನಿ, ಕರ್ಪೂರ ತುಪ್ಪ ಎಲ್ಲ ಎತ್ಕೊಂಬನ್ನಿ.
ಈ ಮಗು ಬೇಡ ಕಳ್ಸು.
Okay. Okay, thank you.
ஓம் மனக்குறை போக்குவாய் போற்றிவோம். ஓம் மனமடித்து வைப்பாய் போற்றிவோம். ஓம் குணகுன்றாம் ஆனாய் போற்றிவோம். ஓம் ஆதியே அந்தமே போற்றிவோம்.
ஓம் ஜோதியே
போற்றிவோம். ஓம் சிந்தனை போற்றிவோம். ஓம் இணைத்தின்ற அமர்ந்தாய் போற்றிவோம்.